ಯಾಕೋ ಈ ಚಿತ್ರ ಸುದ್ದಿಗಳು ಚಿತ್ರಗಳಿಗಿಂತ ಬೇರೆನೇ ಜಾಸ್ತಿ ಆಗ್ತಾ ಇದೆ ನಾನು ಈ ಪ್ರಕರಣಕ್ಕೆ ಅಂತ ಹೇಳ್ತಿಲ್ಲ ಜನರಲ್ಲಿ ಹೇಳ್ತಾ ಇದ್ದೀನಿ ಈ ಥರದ್ದು ಯಾಕೋ ಇದೇ ಥರ ಆಗ್ತಾ ಇದೆ ಮೇಲೆ ಕೆಳಗೆ ಅನ್ನೋ ಕಾರಣಕ್ಕಷ್ಟೇ ಸಮಾಜದಲ್ಲಿ ಅತ್ಯಂತ ಖ್ಯಾತನಾಮರಾದವರಿಗೆ ಎರಡು ರೀತಿಯ ಗೌರವಗಳಿರುತ್ತೆ ಜನರಿಂದ ನವನ್ ಅವರು ಖ್ಯಾತನಾಮರಾಗಲು ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ಅವ್ರ ಮೇಲೆ ಭಾಳ ಗೌರವ ಪ್ರೀತಿ ಪೂಜೆ ಮಾಡುವಂತಹ ಸನ್ನಿವೇಶ ಅವರನ್ನೇ ನನ್ನ ಹೀರೋ ಅವರೇ ನನ್ನ ಮಾದರಿ ಎಂದು ಪರಿಭಾವಿಸಿ ಭ್ರಮಿಸುವಂತಹ ಜನಗಳು ಇರ್ತಾರೆ ಎರಡನೆಯ ಭಾಗದಲ್ಲಿ ಅವರುಗಳಿಗಿರೋ ಗೌರವ ಯಾವುದು ಅಂತಂದ್ರೆ ನಾನು ಹೇಳ್ತಿರೋದು ಶ್ರೀಸಾಮಾನ್ಯರಿಗೆಲ್ಲ ಇರಲ್ಲ ಈ ಅವಕಾಶ ಸೆಲೆಬ್ರಿಟಿ ಖ್ಯಾತನಾಮರಾಗ್ತಾರೆ ಯಾವುದೇ ಅಲ್ಲಿ ಇರಲಿ ಫಿಲಮೋ ಕ್ರಿಕೆಟೋ ಪಾಲಿಟಿಕ್ಸೋ ಡ್ಯಾಶೋ ಡ್ಯಾಶೋ ಪಾಲಿಟಿಕ್ಸಲ್ಲಿ ಆಗ್ತಾ ಇದೆ ಇಲ್ಲೆಲ್ಲ ಆಗ್ತಾ ಇದೆ ಎಲ್ಲೆಲ್ಲೋ ನಡೀತಾ ಇದೆ ಇಂಥದ್ದೇ ಅದಕ್ಕೆ ಹೇಳಿದ್ದು ನಾನು ಎರಡನೇದು ಯಾವ್ದು ಗೌರವ ಅವ್ರಿಗೆ ಸಿಗೋದು ಅಂತಂದ್ರೆ ಅವರ ವೈಯಕ್ತಿಕ ಜೀವನದಲ್ಲೂ ಅವರು ಪರಿಪಾಲನೆ ಮಾಡುವಂತಹ ರೀತಿ ನಡ್ಕೊಳ್ಳೋ ರೀತಿಗಳು ರಿವಾಜುಗಳು ಇವೆಲ್ಲವೂ ಅವ್ರಿಗೆ ಇನ್ನೊಂದು ಗೌರವವನ್ನು ತರುತ್ತೆ ಇದು ಎರಡರಲ್ಲಿ ಆಯ್ಕೆಯನ್ನು ಅವರವರೇ ಮಾಡ್ಕೋಬೇಕು ಹೇಗೆಟ್ಕೊ ನಮ್ಗೆ ಯಾವ್ದು ಬೇಕು ನನಗೆ ಒಂದಿರಲಿ ಒಂದು ಬೇಡ ಅಂದರೆ ಅದು ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ ಎರಡು ಈಕ್ವಲ್ ಆಗಿ ಬೆಟರ್ ಸಮಾಜದಲ್ಲಿ ಖ್ಯಾತಿಯನ್ನು ಪಡೆದ ನಂತರ ಅದಕ್ಕೆ ತಕ್ಕಂತೆ ನಾವು ಒಂದು ಸ್ವಲ್ಪ ಜೀವನದಲ್ಲೂ ಹಾಗಿರ್ಬೇಕು ರೈಟ್ ಯಾರೋ ಸಣ್ಣ ಪುಟ್ಟ ಜನ ಆದರೆ ಬುದ್ಧಿ ಹೇಳ್ಬೋದಪ್ಪ ದೊಡ್ಡವ್ರಿಗೆ ಏನು ಬುದ್ಧಿ ಹೇಳೋಕ್ಕಾಗತ್ತೆ ಅವ್ರಿಗೆ ಇಷ್ಟ ಆಗ್ಬೋದಂಗೆ ಮಾಡ್ಕೊಳ್ಳಿ ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು